ಮನೆಯಲ್ಲಿ ಯಾವುದೇ ಐಟಮ್ಸ್ ಇಲ್ಲ, ತರಕಾರಿ ಇಲ್ಲ ಅಂದರೂ ಒಂಥರ ಸ್ಪೆಷಲ್ಲಾಗಿ ರೈಸ್ ಬಾತ್ ಮಾಡ್ಕೋಬೋದು. ಹೇಗೆ ಅಂತ ತೋರಿಸ್ತೀನಿ. Welcome to EZeats YouTube channel. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ನಾನು ಹಾಕೋ ವೀಡಿಯೋಸ್ ನಿಮಗೆ ಅಪ್ಡೇಟ್ ಆಗುತ್ತೆ. ನಾನಿಲ್ಲಿ ತೋರಿಸ್ತಾ ಇರೋದು ಪುದೀನ ರೈಸ್. ತುಂಬ ಟೇಸ್ಟಿಯಾಗಿರುತ್ತೆ. ಮನೇಲಿ ಏನೂ ಇಲ್ಲ ಅಂದರೂ ಆರಾಮಾಗಿ ಮಾಡ್ಕೊಳ್ಬೋದು. ಇಲ್ಲಿ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಪುದೀನ ಸೊಪ್ಪನ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಲೋಟ ರೈಸ್ಗೆ ಮಾಡ್ತಾ ಇರೋದು. ನಾನಿಲ್ಲಿ ಒಂದು ಕಪ್ ಪುದೀನ, ಅರ್ಧ ಕಪ್ಪು ಕೊತ್ತಂಬರಿ, ನಾಲ್ಕು ಹಸಿರು ಮೆಣಸಿನ್ಕಾಯಿ, ಆರರಿಂದ ಏಳು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ. ಅದಕ್ಕೆ ನಾನಿಲ್ಲಿ ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊಂಡು ಕ್ಲೀನಾಗಿ ರುಬ್ಕೊತಾ ಇದ್ದೀನಿ. ವೆರಿ ಸಿಂಪಲಾಗಿ ಮಾಡ್ಕೋಬೋದು, ತುಂಬ ರಿಸ್ಕಿ ಅಂತಲೂ ಇಲ್ಲ. ಮನೇಲೇ ಇರೋ ಸಿಂಪಲ್ ಐಟಮ್ಸ್ಗಳಲ್ಲೇ ಮಾಡ್ಕೋಬೋದು, ಹೆವಿ ಐಟಮ್ಸ್ ಬೇಕು ಅಂತ ಏನಿಲ್ಲ. ನೆಕ್ಸ್ಟು ಒಂದು ಕುಕ್ಕರ್ಗೆ ನಾನಿಲ್ಲಿ ಎರಡು ಲವಂಗ, ಒಂದು ಚಕ್ಕೆನ ಹಾಕ್ಕೊಂಡು ಇದಕ್ಕೆ ಒಂದು ಮೀಡಿಯಮ್ ಆಗಿರೋ ಈರುಳ್ಳಿ, ಸಣ್ಣ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ಅದನ್ನು ಕ್ಲೀನಾಗಿ ಬಾಡಿಸ್ಕೊಳ್ಳಿ. ಮಕ್ಕಳು ಏನಾದರೂ ತರಕಾರಿನೂ ಬೇಡ ಆದರೂ ಪಲಾವ್ ಏನಾದರೂ ಹೆಲ್ತಿ ಫುಡ್ನ ತಿನ್ನಿಸ್ಬೇಕು ಅಂತ ಹೇಳಿದ್ರೆ ಈ ಥರ ರೈಸ್ ಬಾತ್ನ ಮಾಡಿಕೊಡಿ. ನಿಜವಾಗ್ಲೂ ಮಕ್ಕಳು ಇಷ್ಟಪಡ್ತಾರೆ, ಏಕೆಂದರೆ ತರಕಾರಿ ಇರಲ್ಲ ಅಂತ ತಿಂತಾರೆ. ನೋಡಿ ಇಲ್ಲಿ ಈರುಳ್ಳಿನ ಕ್ಲೀನಾಗಿ ಬಾಡಿಸ್ಕೊತಾ ಇದ್ದೀನಿ. ನೆಕ್ಸ್ಟು ನಾನು ಏನು ಮಸಾಲೆ ರುಬ್ಬಿದ್ನಲ್ವ ಅದನ್ನು ಹಾಕ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ಇದನ್ನು ಕ್ಲೀನಾಗಿ ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೊಳ್ಳಿ. ಯಾಕೆಂದರೆ ನಾವು ಡೈರೆಕ್ಟಾಗಿ ಮಿಕ್ಸಿ ಮಾಡಿದ್ದೀವಲ್ವ, ಸೊ ಸ್ವಲ್ಪ ಹಸಿ ವಾಸನೆ ಹೋಗಬೇಕು. ಅದಕ್ಕೆ ನಾನಿಲ್ಲಿ ಹಸಿ ವಾಸನೆ ಹೋಗಾದ್ಮೇಲೆ ಅರಿಶಿನದ ಪುಡಿ ಒಂದು ಸ್ವಲ್ಪ, ನೆಕ್ಸ್ಟು ನಮಗೆ ಎಷ್ಟು ಬೇಕು ಉಪ್ಪು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಬೇಕು ಅಂದರೆ ಲಾಸ್ಟಿಗೆ ಹಾಕೋಬೋದು. ನೆಕ್ಸ್ಟು ನಾನಿಲ್ಲಿ ವಾಶ್ ಮಾಡಿಟ್ಕೊಂಡಿರೋ ಅಕ್ಕಿನ ತೊಗೊಂಡಿದ್ದೀನಿ, ಹಾಕ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ಹಾಕೊಂಡಾದಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫುಲ್ಲು ಅದು ಮಸಾಲೆ ಐಟಮ್ಸ್ ಎಲ್ಲ ಹಾಕಾದ್ಮೇಲೆ ನೋಡಿ ಇಲ್ಲಿ ಲೈಟ್ ಲೈಟಾಗಿ ನೀರನ್ನ ಬಿಡ್ತಾ ಹೋಗಿದೆ. ಅದಕ್ಕೆ ನಾನಿಲ್ಲಿ ಮಸಾಲೆ ಜಾರಲ್ಲಿತ್ತಲ್ವ ಅದಕ್ಕೆ ನಾನು ಎರಡು ಲೋಟ ನೀರು ಆಗುವಷ್ಟನ್ನ ತಗೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿ ನೆಕ್ಸ್ಟು ಅದಕ್ಕೆ ಒಂದೆರಡು ವಿಸಲ್ನ ಓಡಿಸ್ಕೊಳ್ಳಿ. ತುಂಬ ಚೆನ್ನಾಗಿ ಬಂದಿರುತ್ತೆ. ನೋಡ್ಬೋದು ನೀವಿಲ್ಲಿ ಎಷ್ಟು ಕ್ಲೀನಾಗಿ ಅನ್ನ ಕೂಡ ಬೆಂದಿದೆ. ನೋಡಿ ಇಲ್ಲಿ ನೋಡಿ ಈ ಥರ ಎಲ್ಲ ಕ್ಲೀನಾಗಿ ಉಡಿ ಉಡಿಯಾಗೇ ಬರುತ್ತೆ. ನಿಮಗೇನಾದರೂ ಮಸಾಲೆ ನೀರು ಜಾಸ್ತಿ ಆಯಿತು ಅಂದರೆ ಸ್ವಲ್ಪ ಕಾಲು ಲೋಟ ಕಡಿಮೆನೇ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಅಂಟಂಟು ಬಂದುಬಿಡುತ್ತೆ. ನಾನಿಲ್ಲಿ ಮೊಸರು ಬಜ್ಜಿನಾದ್ರು ತೊಗೋಬೋದು. ನಾನಿಲ್ಲಿ ಕಾಳಿನ ಪಲ್ಯ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ, ಪುದೀನ ಫ್ಲೇವರ್ ಅಂತೂ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಯಾರು ರೈಸ್ ಐಟಮ್ ಏನೂ ಇಲ್ಲ, ಮನೇಲಿ ಏನಾದ್ರು ಟಿಫನ್ ಮಾಡೋಕ್ಕೆ ಲಂಚ್ ಮಾಡೋಕ್ಕೆ ಏನೂ ಇಲ್ಲ ಲಂಚ್ ಬಾಕ್ಸ್ಗಳಿಗೆ ಅಂದರೆ ಈ ರೆಸಿಪಿನ ಡೆಫಿನೆಟ್ಲಿ ಒಂದು ಸತಿ ಟ್ರೈ ಮಾಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬ ಮಸಾಲೆ ಜಾಸ್ತಿನೂ ಆಗಬಾರ್ದು, ತುಂಬ ಕಡಿಮೆನೂ ಆಗಬಾರ್ದು. Thank you for watching. Please subscribe.